ಎಲ್ಲರಿಗೂ ನಮಸ್ಕಾರ. ಇವಾಗಿನ ಕಾಲದಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಓದಿರ್ತಾರೆ. ಅವ್ರದ್ದು ಮಿನಿಮಮ್ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ಡಿಗ್ರಿ ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ನು ಆಗೇ ಆಗಿರುತ್ತೆ. ಅವರೆಲ್ಲ 10,000 20,000ಕ್ಕೆಲ್ಲ ಕೆಲಸ ಮಾಡ್ತಿರ್ತಾರೆ. ಮಾಡಿ, ತಪ್ಪಲ್ಲ. ಆದರೆ ನೀವು ಇಷ್ಟಪಟ್ಟಿದ್ದ ಕೆಲಸ ಮಾಡಿ, ಖುಷಿ ಸಿಗುತ್ತೆ, ಯಶಸ್ಸು ಸಿಗುತ್ತೆ. ಪ್ರಾರಂಭದಲ್ಲಿ ಯಶಸ್ಸು ಕಡಿಮೆ ಅನ್ನಿಸ್ಬೋದು. ಒಂದು 5 ವರ್ಷ ಬಿಟ್ಟು ನೋಡಿ, ನೀವು ಬೆಳೆದಿರ್ತೀರ, ನಿಮ್ಮ ಯಶಸ್ಸು ಕೂಡ ದೊಡ್ಡದಾಗಿರುತ್ತೆ. ಅದರಿಂದ ಮೊದಲನೇದಾಗಿ ನೀವು ಇಷ್ಟಪಟ್ಟಿದ್ದ ಕೆಲಸನ ಆಯ್ಕೆ ಮಾಡ್ಕೊಳ್ಳಿ. ನೀವು ಇಷ್ಟಪಟ್ಟಿದ್ದ ಕೆಲಸದಿಂದ ದುಡ್ಡು ಬರಂಗಿರ್ಬೇಕು. ಅದರಿಂದ ನಿಮ್ಮನ್ನ ಮತ್ತೆ ನಿಮ್ಮ ಕುಟುಂಬದವ್ರನ್ನ ಖುಷಿಯಾಗಿ ನೋಡ್ಕೊಳಂಗಿರ್ಬೇಕು. ನೀವು ಇಷ್ಟಪಟ್ಟಿದ್ದ ಕೆಲಸ ಹೇಗಿರ್ಬೇಕು ಅಂದ್ರೆ ಆಟದ ಥರ ಇರಬೇಕು. ಫ್ರೀ ಸಿಕ್ಕಿದ್ರೆ ಸಾಕು, ಆಟ ಆಡೋದಕ್ಕೆ ಹೋಗ್ಬೇಕು ಅನ್ನಿಸ್ಬೇಕು. ಟೈಮ್ ಹೋಗಿದ್ ಗೊತ್ತಾಗ್ಬಾರ್ದು, ಆ ರೀತಿ ಇರಬೇಕು ನೀವು ಇಷ್ಟಪಟ್ಟಿದ್ದ ಕೆಲಸ. ಎರಡನೇದಾಗಿ, ನೀವು ಇಷ್ಟಪಟ್ಟಿದ್ದ ಕೆಲಸದ ಬಗ್ಗೆ ಪ್ರಾಕ್ಟಿಕಲ್ ನಾಲೆಡ್ಜನ್ನ ಪಡೆದುಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ನೀವು ಇಷ್ಟಪಟ್ಟಿದ್ದ ಕೆಲಸನ ಪ್ರಾಕ್ಟಿಕಲ್ ಆಗಿ ಮಾಡ್ತಿರೋರು ಯಾರಾದರೂ ಇದ್ದೇ ಇರ್ತಾರೆ. ಅವ್ರ ಹತ್ರ ಹೋಗಿ ಕೇಳಿದ್ರೆ ನಿಮಗೆ ಗೈಡ್ ಮಾಡ್ತಾರೆ. ಒಂದ್ ಕಡೆ ಕೇಳಿದ್ರೆ ಗೈಡ್ ಮಾಡ್ದೇನೆ ಇರ್ಬೋದು. ಒಂದ್ 10 ಕಡೆ ವಿಚಾರಿಸಿದ್ರೆ ಒಬ್ರಲ್ಲ ಒಬ್ರು ಗೈಡ್ ಮಾಡೇ ಮಾಡ್ತಾರೆ. ಅವ್ರ ಹತ್ರ ಗೈಡೆನ್ಸನ್ನ ಪಡೆದುಕೊಳ್ಳೋದಾಗಿರ್ಬೋದು, ಅಥವಾ ಅಲ್ಲಿ ಕೆಲವೊಂದು ತಿಂಗಳುಗಳ ಕಾಲ ನೀವು ಕೆಲಸ ಮಾಡಿದ್ದೇ ಆದ್ರೆ ನಿಮಗೆ ಪ್ರಾಕ್ಟಿಕಲ್ ನಾಲೆಡ್ಜು ಸಿಕ್ಕೇ ಸಿಗುತ್ತೆ. ನೀವು ಪ್ರಾಕ್ಟಿಕಲ್ ನಾಲೆಡ್ಜು ಸಿಕ್ಕಿದ್ರೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಬರುತ್ತೆ. ನಿಮಗೆ ನಿಮ್ಮ ಮೇಲೆ ನಂಬಿಕೆ ಬಂದ್ರೆ ನೀವು ಇಷ್ಟಪಟ್ಟಿದ್ದ ಕೆಲಸನ ಸ್ವಂತವಾಗಿ ಪ್ರಾರಂಭ ಮಾಡ್ಬೋದು. ನೀವು ಸ್ವಂತವಾಗಿ ಕೆಲಸ ಮಾಡೋದ್ರಿಂದ ನೀವು ಬೆಳಿತೀರ. ಪ್ರಾರಂಭದಲ್ಲಿ ಯಶಸ್ಸು ಕಡಿಮೆ ಅನ್ನಿಸ್ಬೋದು. ಒಂದ್ 5 ವರ್ಷ ಬಿಟ್ಟು ನೋಡಿ, ನೀವು ಬೆಳೆದಿರ್ತೀರ, ನಿಮ್ಮ ಯಶಸ್ಸು ಕೂಡ ದೊಡ್ಡದಾಗಿರುತ್ತೆ. ನಮಸ್ಕಾರ.